ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕೆ ಇಷ್ಟು ದಿನ ವಿಡಿಯೋ ಹಾಕಿರಲಿಲ್ಲ, ಯಾಕೆ ಇಷ್ಟಕ್ಕೊಂದು ಗ್ಯಾಪ್ ಆಯಿತು ಅಂತ ಯೋಚನೆ ಮಾಡ್ತಿರ್ಬೋದು ನೀವು. ಮನೆಗೆ ನೆಂಟರು ಬಂದಿದ್ದರು, ಹಾಗಾಗಿ ಒಂದು ಸ್ವಲ್ಪ ದಿನ ವೀಡಿಯೋ ಗೀಡಿಯೋ ಏನು ಬೇಡ, ಆರಾಮಾಗಿ ಸುಮ್ಮನೆ ಮನೇಲಿರೋಣ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ಒಂದು ಸ್ವಲ್ಪ ದಿನ ಅದರಿಂದ ತಲೆಯಿಂದ ಎಲ್ಲ ಆಚೆ ಹಾಕಿ ಆರಾಮಾಗಿದ್ದೆ. ಇದು ನನ್ನ ತಂಗಿ ಬಂದಿರೋ ಅಂತ, ಅಂದರೆ ಅವತ್ತು ವೀಡಿಯೋ ಹಾಕಿದ್ನಲ್ವ ನಮ್ಮ ತಂಗಿ ಬಂದಿದ್ದರು ಅಂತ, ಆ ಮಾರನೇ ದಿನದ ವೀಡಿಯೋ ಆಗಿರುತ್ತೆ. ಅವರು ಬೆಳಿಗ್ಗೆ ಅಲ್ಲಿಂದ ಹಬ್ಬ ಎಲ್ಲ ಮುಗಿಸ್ಕೊಂಬಂದು ಅವರು ಹೋಗ್ತೀವಿ ಅಂತ ಹೊರಟಿದ್ರು. ಅಷ್ಟರಲ್ಲಿ ತಿಂಡಿ ಮಾಡಿಬಿಡೋಣ ಅಂತ ತಿಂಡಿ ಮಾಡ್ತಾಯಿದ್ದೀನಿ. ಅವಳಿಗೆ ಉಪ್ಪಿಟ್ಟಂದರೆ ತುಂಬಾ ಇಷ್ಟ, ಹಾಗಾಗಿ ಉಪ್ಪಿಟ್ಟು ಮಾಡಿಬಿಟ್ರೆ ತಿನ್ಕೊಂಡು ಹೋಗ್ತಾರೆ ಅಂತ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನಾನು ಎಲ್ಲ ತಿಂಡಿ ಎಲ್ಲ ರೆಡಿ ಮಾಡಿ ಅವಳಿಗೆ ಉಪ್ಪಿಟ್ಟು ಇಷ್ಟ ಅಂತ ಉಪ್ಪಿಟ್ಟು ಮಾಡಿ, ನನ್ನ ಮಗ ಒಂದು ಕಡೆ ಬೇಜಾರೆಲ್ಲ ಕೂತಿದ್ದಾನೆ. ಯಾಕಂದರೆ ಅವರ ಚಿಕ್ಕಿ ಹೊರಡ್ತಿದ್ದಾಳೆ. ಅವ್ರ ಚಿಕ್ಕಿ ಅವ್ರ ಅಂಕಲ್ ಅಂದರೆ ತುಂಬಾ ಇಷ್ಟ ಅವನಿಗೆ, ಹಾಗಾಗಿ ಹೊರಡ್ತಿದ್ದಾರಲ್ಲ ಅಂತ ಏನೋ ಒಂಥರ ಫೀಲಿಂಗಲ್ಲಿ ಸ್ಮೈಲಿಂಗ್ ಫೇಸಲ್ಲಿ ಒಳಗಡೆನೇ ನೋವಿಟ್ಕೊಂಡು ಬಾಯ್ ಮಾಡ್ತಾಯಿದ್ದಾನೆ. ಅವನಿಗೆ ಸಮಾಧಾನ ಮಾಡಿದೆ, ಇನ್ನೇನು ನಾವು ನಾಳೆ ಹೋಗ್ತೀವಿ, ನಾವು ನಾಳೆ ಹಬ್ಬಕ್ಕೆ ಹೋಗೋಣ, ಅವ್ರ ಮನೇಲಿ ಹಬ್ಬ ಇರೋ ಕಾರಣ ನಾಳೆ ಹೋಗೋಣ ಮಗ, ನಾವು ಬೇಜಾರು ಮಾಡ್ಕೋಬೇಡ ಅಂತ ಹೆಂಗೋ ಸಮಾಧಾನ ಮಾಡಿದೆ. ನಮ್ಮಮ್ಮ ಉಳ್ಕೊಂಡ್ರು, ಯಾಕಂದರೆ ಸಾಂಬಾರು ಪುಡಿ ಸ್ವಲ್ಪ ಖಾರದ ಪುಡಿ ಎಲ್ಲ ಮಾಡಿಸ್ಬೇಕಿತ್ತು. ಹಾಗಾಗಿ ನಮ್ಮಮ್ಮ ಹೋಗಲಿಲ್ಲ, ಉಳ್ಕೊಂಡ್ರು ಅವರು ಮತ್ತು ಅವ್ರ ಯಜಮಾನ್ರು ಹೊರಟರು. ಅಷ್ಟರಲ್ಲಿ ನಮ್ಮಮ್ಮನೂ ಹೋಗ್ತೀನಿ ಅಂತ ಸುಮ್ಮನೆ ಆ್ಯಕ್ಟಿಂಗ್ ಮಾಡ್ತಿದ್ರು. ಅದಕ್ಕೆ ಇಲ್ಲ ಅಜ್ಜಿ ಬೇಡ ಅಜ್ಜಿ ಪ್ಲೀಸ್ ಅಜ್ಜಿ ಹೋಗಬೇಡಿ ಅಂತ ಅಳ್ತಾ ಇದ್ದ. ಇಲ್ಲ ಮನೆ ನಾನು ಹೋಗಲ್ಲ ಅಂತ ಅವರು ಸಮಾಧಾನ ಮಾಡ್ತಾಯಿದ್ರು. ಅಷ್ಟರಲ್ಲಿ ನನ್ನ ತಂಗಿ ಅವರು ಅವ್ರ ಯಜಮಾನ್ರು ಹೊರಟರು. ಅವರಿಗೆ ಇರೋಕ್ಕೆ ಆಸೆ, ಆದರೆ ಬಟ್ ಅವ್ರ ಮನೇಲಿ ಹಬ್ಬ ಇರೋದ್ರಿಂದ ಹೊರಡಲೇಬೇಕಾಗಿತ್ತು. ಹಾಗಾಗಿ ನಾವು ಇನ್ನೇನು ನಾಳೆ ನಾವು ಹೋಗೋದಿದೆ ಅಂತ ನಾನು ಸುಮ್ಮನೆ ಆದೆ. ಅವಳಿಗೆ ಇಲ್ಲಿಗೆ ಬಂದರೆ ಏನೋ ಒಂಥರ ಒಂದು ಸ್ವಲ್ಪ ದಿನ ಇರೋಣ, ಸ್ವಲ್ಪ ಫ್ರೀಯಾಗಿರೋಣ ಅನಿಸುತ್ತೆ. ಯಾಕಂದರೆ ಅಲ್ಲಿ ಹೊಲ ಮನೆ ಗದ್ದೆ ಕೆಲಸ ಎಲ್ಲ ಮಾಡಿ ಮಾಡಿ ಅವಳಿಗೂ ಅಂದರೆ ಹೊಲ ಮನೆ ಅಂದರೆ ಅವರು ಅವನು ಹೊಲಕ್ಕೆ ತೋಟಕ್ಕೆ ಆ ಥರ ಎಲ್ಲ ಹೋಗಲ್ಲ, ಮನೇಲಿ ಒಂಚೂರು ಮಾಡ್ಕೊಳೋದಷ್ಟೇ. ಹಾಗಾಗಿ ಅವಳು ಸ್ವಲ್ಪ ಬೇಜಾರು ಮಾಡ್ಕೊಳ್ತಾಳೆ, ಏನೂ ಮಾಡೋಕ್ಕಾಗಲ್ಲ, ಅವ್ರವ್ರ ಮನೆಗೆ ಹೋಗಬೇಕು. ನಾನು ಅವ್ರ ಮನೆಗೆ ಬಂದರೆ ಮತ್ತೆ ನಾನು ನಮ್ಮ ಮನೆಗೆ ಬರಲೇಬೇಕು. ಹಾಗಾಗಿ ಅವಳು ಹೊರಡ್ತಿದ್ದಾಳೆ.
ಅವಳಿಗೆ ಹೋಗೋಕ್ಕೆ ಮನಸ್ಸಿಲ್ಲ, ಆದ್ರೂ ಹೋಗ್ತಿದ್ದಾಳೆ. ಪದೇ ಪದೇ ಬಾಯ್ ಮಾಡ್ತಾಳೆ, ತಿರುಗಿ ತಿರುಗಿ ನೋಡ್ತಾಳೆ. ಏನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳು ಹಾಗೆ ಅಲ್ವಾ. ಅಕ್ಕ ತಂಗಿರು ಮತ್ತು ಅಮ್ಮ ಅಪ್ಪನ ಮನೆ ಹೋದರೆ ಅವ್ರಿಗೆ ಆಗೋ ನೋವೇ ಬೇರೆ ಥರ ಆಗಿರುತ್ತೆ. ಅಷ್ಟರಲ್ಲಿ ನಮ್ಮಮ್ಮನೂ ಅವಳ ಕಡೆ ನೋಡಿಕೊಂಡು ಸುಮ್ಮನೆ ಸೈಲೆಂಟಾಗಿ ನಿಂತಿದ್ರು. ನನ್ನ ಮಗ ಕಿತಾಪತಿ ಮಾಡೋದು ನೋಡಿ ಅವರಷ್ಟರಲ್ಲೇ ಮತ್ತೆ ರಿಆ್ಯಕ್ಟಿವ್ ಆದರು. ನಾವು ಹೋದ್ರೂ ಅಷ್ಟೇ, ನಮ್ಮಮ್ಮ ಒಬ್ಬರೇ ಇರೋದ್ರಿಂದ ಪಾಪ ಅವ್ರಿಗೆ ಬೇಜಾರಾಗುತ್ತೆ. ಒಬ್ಬರೇ ಇರಬೇಕಲ್ವ, ಹಂಗಾಗಿ ಒಬ್ಬರೇ ಇದ್ದಿದ್ದು ಅವರಿಗೂ ಬೇಜಾರಾಗಿರುತ್ತೆ. ನಾವೊಂದು ಸ್ವಲ್ಪ ದಿನ ಹೋಗಿ ಮನೆ ತುಂಬ ಜನ ಇದ್ದು ಮತ್ತೆ ಸಡನ್ನಾಗಿ ಖಾಲಿ ಆಗಿಬಿಟ್ರೆ ಅವರಿಗೂ ತುಂಬಾ ಬೇಜಾರಾಗುತ್ತೆ. ನನ್ನ ಮಗ ಬೆಳಿಗ್ಗೆ ಬೆಳಿಗ್ಗೆನೇ ಅವ್ರ ಆಂಟಿ ಹತ್ರ ಐಸ್ ಕ್ರೀಮ್ ಇಸ್ಕೊಂಡು ಚೆನ್ನಾಗಿ ತಿಂತಾಯಿದ್ದಾನೆ. ನಮ್ಮ ಅಮ್ಮ ಅದಕ್ಕೆ ಬೆಳಿಗ್ಗೆ ಬೆಳಿಗ್ಗೆನೇ ಐಸ್ ಕ್ರೀಮ್ ತಿಂತಿದೆಯಲ್ಲ ಮಗ ಅಂದರೆ, ಅದಕ್ಕೆ ಏನೋ ಅದು ಕಂಬಿ ಇದೆಯಲ್ಲ, ಕಂಬಿಗೆ ಹಚ್ಚೋದು, ಅಲ್ಲಿಗೆ ಹಚ್ಚೋದು, ಇಲ್ಲಿಗೆ ಹಚ್ಚೋದು ಅಂತ ನಮ್ಮಮ್ಮಗೆ ನಕರ ಮಾಡ್ತಾಯಿದ್ದ. ಹಾಗೆಲ್ಲ ಮಾಡಬಾರ್ದು ಮಗ ಅಂದರೆ ನಮ್ಮ ಹತ್ರನಾದರೂ ಮಾತು ಕೇಳ್ತಾನೆ, ಆದರೆ ನಮ್ಮಮ್ಮನ ಹತ್ರ ಒಂಚೂರು ಮಾತು ಕೇಳಲ್ಲ. ಅಷ್ಟರಲ್ಲಿ ನಮ್ಮಮ್ಮ ಧನ್ಯ ಅಂದರೆ ಸಾಂಬಾರು ಪುಡಿಗೆಲ್ಲ ರೆಡಿ ಮಾಡ್ತೀನಿ, ಎಲ್ಲ ತಕ್ಕೊಡು ಅಂದರು. ನಾನು ಏನೂ ಕೆಲಸ ಆಗಿರಲಿಲ್ಲ, ಬೆಳಿಗ್ಗೆ ತಿಂಡಿ ತಿಂದ್ಕೊಂಡು ಆಮೇಲೆ ನಿಧಾನ ಕೆಲಸ ಮಾಡ್ಕೊಳ್ಳೋಣ ಅಂತ ಕೆಲಸ ಎಲ್ಲ ನಾನೊಂದು ಕಡೆ ಮಾಡ್ತಾಯಿದ್ರೆ ನಮ್ಮಮ್ಮ ಸಾಂಬಾರು ಪುಡಿಗೆ ರೆಡಿ ಮಾಡ್ತಾಯಿದ್ರು. ನಾನು ಇದು ಫುಲ್ ವೀಡಿಯೋನ ಕ್ಯಾಪ್ಚರ್ ಮಾಡಲಿಕ್ಕಾಗಿಲ್ಲ. ನಾನು ಇನ್ನೇನು ಮಾಮೂಲಿ ಸಾಂಬಾರು ಪುಡಿ ಮಾಡುತ್ತಿರೋದಲ್ವ, ಹಾಗಾಗಿ ವೀಡಿಯೋ ಏನು ಮಾಡೋಕ್ಕಾಗಿಲ್ಲ. ಹಾಗೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ಹುರ್ಗಡ್ಲೆ ನಮ್ಮಮ್ಮ ಆಲ್ರೆಡಿ ಎಲ್ಲ ಹುರಿದಿಟ್ಟಿದ್ರು. ಹುರ್ಗಡ್ಲೆ ಒಂದು ಸ್ವಲ್ಪ ಬೇಕು ಅಂದರು, ಹಾಗಾಗಿ ಅದರಲ್ಲಿ ಕಲ್ಲಿರುತ್ತೆ, ಮರಕ್ಕೆ ಹಾಕು, ಕಲ್ಲು ನೋಡಿ ಆಮೇಲೆ ನನಗೆ ಎಷ್ಟು ಬೇಕಾದರೂ ನಾನು ಸೇರಿಸ್ಕೊಳ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಮರದಲ್ಲಿ ಹಾಕಿಡ್ತಾಯಿದ್ದೀನಿ. ಸಾಂಬಾರು ಪುಡಿಗೆಲ್ಲ ಲೋ ಫ್ಲೇಮ್ ಮಾಡಿಕೊಂಡು ಎಲ್ಲ ಹುರಿದಿಟ್ಟಿದ್ದಾರೆ. ಮತ್ತು ಅದೆಂಥ ಎಂಥದೋ ಅಕ್ಕಿ ಅಂತಾರೆ ಅದಕ್ಕೆ, ಕುಚಲಕ್ಕಿ ಅಂತ, ಕುಚಲಕ್ಕಿನೂ ಹಾಕ್ತಾರೆ ನಮ್ಮಮ್ಮ. ಒಂದು ಸ್ವಲ್ಪ ಕುಚಲಕ್ಕಿ, ಚಕ್ಕೆ, ಈ ಥರ ಸ್ವಲ್ಪ ಲವಂಗ, ಪಲಾವ್ ಎಲೆ ಆ ಥರ ಎಲ್ಲ ಹಾಕ್ತಾರೆ. ಕಾಳುಮೆಣಸು, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಚೂರು ಚೂರು ಹಾಕ್ತಾರೆ. ಅವರು ಫಸ್ಟಿಂದನೂ ಮಾಡ್ಕೊಂಬಂದಿರೋದು. ಆದರೆ ಸಾಂಬಾರು ಪುಡಿ ಮಾತ್ರ ತುಂಬಾ ಟೇಸ್ಟ್ ಇರುತ್ತೆ. ಅವ್ರು ಫಸ್ಟಿಂದನೂ ಮಾಡ್ಕೊಂಬಂದಿರೋದ್ರಿಂದ ಅವರಿಗೆಲ್ಲ ಟೇಸ್ಟು ಯಾವ ಥರ ಬರುತ್ತೆ, ಏನು ಹಾಕಿದ್ರೆ ಅಂತ ಗೊತ್ತಿರುತ್ತೆ. ಹಾಗಾಗಿ ಅವ್ರು ಮಾಡ್ತಾರೆ ಅಲ್ವಾ ಅಂತ ನಾನು ನನ್ನ ಪಾಡಿಗೆ. ನಮ್ಮಮ್ಮ ಬಂದರೆ ನನಗೆ ಏನೂ ಟೆನ್ಷನೇ ಇರೋಲ್ಲ. ಎಲ್ಲ ತಾಯಿರು ಅಷ್ಟೇ ಅಲ್ವಾ, ಅವರ ಮಕ್ಕಳು ಮನೆಗೆ ಇಲ್ಲ ಅಮ್ಮನ ಮನೆಗೆ ನಾವೇ ಹೋದ್ರೂ ಯಾವುದೇ ತಲೆ ಬಿಸಿ ಇಲ್ದಂಗೆ ಆರಾಮಾಗಿರ್ತೀವಿ. ಅದೇ ಅಮ್ಮ ಇಲ್ಲ ನಾವೇ ಮಾಡ್ಕೋಬೇಕು ಎಲ್ಲ ಅಂದರೆ ಸ್ವಲ್ಪ ಟೆನ್ಷನ್ ಆಗುತ್ತೆ. ಹಾಗೆ ನಮ್ಮ ಹೆಣ್ಮಕ್ಳು ಲೈಫು.
ಅದನ್ನೆಲ್ಲ ಹುರಿದು ಸ್ವಲ್ಪ ತಣ್ಣಗಾಗಲಿ ಅಂತ ಬಿಟ್ಟಿದ್ದರು. ತಣ್ಣಗಾದ್ಮೇಲೆಲ್ಲ ಅದು ಚಕ್ಕೆ ಮತ್ತು ಏನೋ ಲವಂಗ ಅವೆಲ್ಲ ಹಾಕಿದರು. ಅದನ್ನೆಲ್ಲ ಹಾಕಿ ಕ್ಲೀನಾಗಿ ಇದು ಮಾಡ್ತಿದ್ದಾರೆ. ನನ್ನ ಮಗ ಅಷ್ಟ್ರಲ್ಲಿ ಬಂದು ಕಿತಾಪತಿ, ಅಮ್ಮ ಅಜ್ಜಿ ನಾನು ಮಾಡ್ತೀನಿ ಅಜ್ಜಿ. ಅವನು ನಮ್ಮಮ್ಮನ ಹತ್ರ ಒಂಚೂರು ಹೆದರಲ್ಲ, ಹೆದರಿದ್ರೆ ನನಗೊಂದು ಸ್ವಲ್ಪ ಹೆದರುತ್ತಾನೆ, ಇಲ್ಲ ಅವ್ರ ಪಪ್ಪುಗೆ ಚೂರು ಹೆದರುತ್ತಾನೆ. ಅವ್ರ ಅಜ್ಜಿ ಇದ್ಬಿಟ್ರೆ ಫುಲ್ಲು ಅವನೇನು ಮಾಡ್ತಾನೆ ಹಂಗೆ ಆಡಲಿ ಬಿಡು ಆಡಲಿ ಬಿಡು ಅಂತ ಬಿಟ್ಕೊಳ್ತಾರೆ. ಇಲ್ಲಿ ನೋಡಿ ಇವಾಗ ಅವನು ಏನು ಮಾತಾಡ್ತಾನೆ ಅಂತ.
ಪುಟಾಣಿ.
ಎಂತ
ಪುಟುಣಿ.
ಪುಟಾಣಿ.
ಪುಟಾಣಿ? ಎಂತ ಪುಟಾಣಿ?
ಹಿಂಗೆ.
ಹಾಂ,
ಪುಟಾಕಿ ಪುಟಾಕಿ ಅನ್ನು.
ಹಿಂಗೆ.
ಪುಟಾಕಿ ಅನ್ನು.
ಏನದು?
ಹಿಂಗೆ.
ಅದೇ ಏನು ಅದ್ರ ಹೆಸರಿಲ್ವಾ?
ಪುಟಾಣಿ ಏನು?
ಪುಟಾಣಿ.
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 ಜಾಣ ನನ್ನ ಮಗ.
ಪುಟಾಣಿ.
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 ತಾಂಬ.
ಹಾಂ.
ತಾಂಬ ತರಲ್ಲಮ್ಮ.
ತಾಂಬಮ್ಮ.
ತಂಬರಲ್ಲಮ್ಮ.
ತಾಂಬಮ್ಮ.
ತಂಬರಲ್ಲಮ್ಮ. ದಡ್ಡಿ ಆಗಿಲ್ಲಮ್ಮ ನೀನು. ನನ್ನ ಮಗ ಕುಟಾಣಿ, ನಮ್ಮಮ್ಮ ಕುಟಾಣಿ ತಗೋಬಾ, ಅದು ಅರಿಶಿನ ಸ್ವಲ್ಪ ಹಸಿದಿತ್ತು, ಒಣಗಿಸ್ತಿದ್ರು ಸ್ವಲ್ಪ ಬಿಸಿಲಿಗೆ, ಅದು ಸ್ವಲ್ಪ ಬೆಚ್ಚಗಿರುವಾಗಲೇ ಕುಟ್ಬಿಡ್ತೀನಿ, ಇಲ್ಲಾಂದರೆ ಆಮೇಲೆ ಮತ್ತೆ ಮೆತ್ತಗಾಗ್ಬಿಡುತ್ತೆ, ತಗೋಬಾ ಅಂತ ಹೇಳಿದ್ರು ಕುಟಾಣಿ. ನನ್ನ ಮಗ ಕುಟಾಣಿ ಅಂತ ಹೇಳೋಕೆ ಬರಲ್ಲ, ತೊದಲು ಮಾತಲ್ಲಿ ಏನೇನೋ ಹೇಳ್ತಾ ಇದ್ದೆ, ಅದಕ್ಕೆ ಅವನಿಗೆ ರೇಗಿಸ್ತಾ ಇದ್ದೆ ನಾನು. ನನ್ನಿಂದನಾದರೂ ಸ್ವಲ್ಪ ಹೆದರ್ತಾನೆ, ಆದರೆ ನಮ್ಮಮ್ಮನಿಂದ ಒಂಚೂರು ಹೆದರಲ್ಲ ಅವನು. ಫೈನಲಿ ಅವೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಮಾಡಿಸ್ಕೊಂಬಂದರು. ಮಾಡಿಸ್ಕೊಂಬಂದು ಈ ಥರ ಎಲ್ಲ ಶಾಣಿಸಿ ಇಡ್ತಾಯಿದ್ರು. ಅಂದರೆ ಅದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟು ಶಾಣಿಸಿ ಇಡ್ತಾಯಿದ್ರು. ಮತ್ತು ಊರಿಗೆ ಹೋಗೋಕ್ಕೆ ಟೈಮ್ ಆಗುತ್ತೆ ಅಂತ ನಮ್ಮಮ್ಮ ಬೇಗ ಬೇಗ ಶಾಣಿಸಿ ಇಡ್ತಾಯಿದ್ರು. ಅದು ಏನು ಶಾಣಿಸಿ ಇಟ್ಟಿಲ್ಲ ಅಂದರೆ ಅದು ಏನು ತರಿ ತರಿ ಇರುತ್ತೆ ಸಾಂಬಾರು ಪುಡಿದು, ಕೆಲವೊಂದು ಟೈಮು ತರಿ ತರಿ ಥರ ಇರುತ್ತೆ. ಹಾಗಾಗಿ ಅದನ್ನು ಎಲ್ಲ ತೆಗ್ದುಬಿಟ್ರೆ ಅಷ್ಟು ಬೇಗ ಹುಳನೂ ಆಗಲ್ಲ. ಮತ್ತು ನಾವಿಬ್ಬರೇ ಇರೋ ಕಾರಣಕ್ಕೆ ಅದು ನಾವು ಅಷ್ಟಾಗಿ ನಮ್ಮನೇಲಿ ನಾನ್ ವೆಜ್ಜು ಯೂಸ್ ಮಾಡೋದೆಲ್ಲ ಸ್ವಲ್ಪ ಜಾಸ್ತಿ, ಹಾಗಾಗಿ ನಾನು ಮಾಡಿಸಿ ಇಟ್ಕೊಳ್ತೀನಿ. ಆದರೆ ಅಂಗಡಿಯಿಂದ ಯಾವುದೇ ಥರ ಸಾಂಬಾರು ಪುಡಿ ಆಗಿರಲಿ ಖಾರದ ಪುಡಿ ಆಗಿರಲಿ ನಾನು ತರಲ್ಲ. ಅವೆಲ್ಲ ಕ್ಲೀನ್ ಮಾಡಿ ಇಟ್ಟು ನಾವು ರೆಡಿಯಾಗಿ ಹೊರಟ್ವಿ ನಮ್ಮ ತಂಗಿ ಮನೆಗೆ. ಹಬ್ಬದಲ್ಲಿ ಸಾರಿ ಅವ್ರ ಮನೇಲಿ ಹಬ್ಬ ಇದೆ ಅಂತ ಹೊರಟ್ವಿ. ನಾವು ಹೊರಡೋ ಟೈಮಲ್ಲಿ ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ, ರೋಡ್ ಕೂಡ ಕಾಣಿಸ್ತಿರ್ಲಿಲ್ಲ, ಅಷ್ಟು ಮಳೆ ಬಂದಿತ್ತು. ನನಗೆ AC ಆಗಲ್ಲ ಅಂತ ಅವ್ರು AC ಹಾಕಿಲ್ಲ ನಮ್ಮ ಮನೆಯವರು. ಹಾಗಾಗಿ ಫುಲ್ ಮಾಯ್ಶ್ಚರೆಲ್ಲ ಕಟ್ಕೊಂಡು ಫುಲ್ಲು ರೋಡ್ ಕಾಣಿಸ್ದಂಗೆ ಆಗಿತ್ತು. ಆಮೇಲೆ AC ಎಲ್ಲ ಆನ್ ಮಾಡಿ ಹೋದ್ವಿ ನಾವು.
ಹೋಗ್ಬಿಟ್ಟು ಫೈನಲಿ ನಮ್ಮ ತಂಗಿ ಮನೆಗೆ ರೀಚ್ ಆದ್ವಿ. ನನ್ನ ಮಗ ಹೋಗಿದ ತಕ್ಷಣ ಫಸ್ಟು ಸ್ಟೆಪ್ಸ್ ಹತ್ತೋದು, ಅವ್ರ ಚಿಕ್ಕಿ ಎಲ್ಲಿದ್ದಾರೆ ಅಂತ ಹುಡುಕ್ತಿದ್ದ. ಅಷ್ಟರಲ್ಲಿ ಒಬ್ಬನೇ ಸ್ಟೆಪ್ಸ್ ಹತ್ತಬೇಡ ಅಂತ ಅವರ ಅಂದರೆ ನಮ್ಮ ಸುಚ್ಚಿ ಯಜಮಾನ್ರಿದ್ದಾರಲ್ವ, ಅವ್ರ ಕಸಿನ್ ಅಂದರೆ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು, ಅವ್ರು ಎತ್ಕೊಂಡು ಹೋಗ್ತಾಯಿದ್ರು. ನನ್ನ ತಂಗಿ ನೈಟಿ ಹಾಕ್ಕೊಂಡು, ನೋಡು ಪಪ್ಪು ನಿಮ್ಮ ಚಿಕ್ಕಿ ನೈಟಿ ಹಾಕ್ಕೊಂಡು ಆಂಟಿ ಆಗಿದ್ದಾಳೆ ಅಂತ ರೇಗಿಸ್ತಾ ಇದ್ದೆ ನಾನು. ಅದಕ್ಕೆ ಅವಳು ಅವನಿಗೆ ಎತ್ಕೊಂಡು ಮುದ್ದು ಮಾಡ್ತಾಯಿದ್ಲು. ಅವನು ಅಂದರೆ ಅವಳಿಗೆ ತುಂಬಾ ಆಸೆ ಮಾಡ್ತಾನೆ. ಅವಳು ಅಷ್ಟೇ ಆರುಷ್ಕಿ ಅಂತ ಕರೀತಾಳೆ. ಅದಕ್ಕೆ ಅವನು ಅವಳಿಗೆ ನೋಡಿದ ತಕ್ಷಣ ಆರುಷ್ಕಿ ಅರುಷ್ಕಿ ಯಾರಂತ ಕರೆಯೋದಪ್ಪ, ಅರುಷ್ಕಿ ಅಂತ ಯಾರು ಕರೆಯೋದು ಅಂದರೆ ಸುಚ್ಚಿ ಚಿಕ್ಕಿ ಅಂತ ಹೇಳ್ತಾನವನು. ಅವ್ರ ರೂಮಿಗೆ ಹೋಗಿ ರೂಮ್ ಡೋರ್ ಓಪನ್ ಮಾಡಿಕೊಂಡು ಚೆನ್ನಾಗಿ ಕುಣಿತಾ ಇದ್ದ. ಅವಳು ಒಂದು ಕಡೆ ಬ್ಯುಸಿ ಆಗಿದ್ಲು, ತುಂಬ ಜನ ಇರೋದ್ರಿಂದ ಅವಳು ಸ್ವಲ್ಪ ಅದು ಇದು ಕೆಲಸ ಅಂತ ಮಾಡ್ತಾಯಿದ್ಲು. ಆಗ ಡ್ರೆಸ್ ಹಾಕ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ, ನೈಟಿನೇ ಕಂಫರ್ಟಬಲ್ಲು ನನಗೆ, ಕಂಫರ್ಟಬಲ್ ಆಗುತ್ತೆ, ಅದು ರೂಢಿ ಆಗ್ಬಿಟ್ಟಿದೆ ನನಗೆ ಅಂತ ಹೇಳ್ತಾಯಿದ್ಲು. ಅವ್ರ ಹಳ್ಳೀಲಿರೋದ್ರಿಂದ ನೈಟಿ ಮಾಮೂಲಿ, ಅಂದರೆ ಅವಳು ಅಷ್ಟಾಗಿ ನೈಟಿ ಹಾಕ್ತಾಳೆ, ಬಟ್ ಕೆಲವೊಂದು ಸರಿ ಡ್ರೆಸ್ಸು ಹಾಕ್ತಾಳೆ. ತೀರಾ ನೈಟಿನೇ ಹಾಕೋದು ಆ ಥರ ಎಲ್ಲ ಮಾಡಲ್ಲ. ಅಷ್ಟ್ರಲ್ಲಿ ನನ್ನ ಮಗ ಚಿಕ್ಕಿ ಅದು ಕೊಡು ಇದು ಕೊಡು ಅಂತ ಇದು ಮಾಡ್ತಾಯಿದ್ದ. ಹಾಗಾಗಿ ಅವಳು ಏನಾದರೂ ತಿನ್ನೋಕೆ ಕೊಡ್ತೀನಿ ಬಾ ಅಂತ ಇದು ಮಾಡಿ ಕೊಡ್ತಾಯಿದ್ಲು. ಇವ್ರು ನೋಡಿ ಅವರ ಮೈದ್ನ ಅಂದ್ನಲ್ವ, ನಮ್ಮ ಪಾಪು ಸಣ್ಣನಿದ್ದಾಗ ಯಾವಾಗಲೂ ಇವ್ರ ಜೊತೆನೇ ಇರೋದು. ಅಂದರೆ ಅವ್ರ ಮನೆಗೆ ಹೋದರೆ ಅವ್ರು ಎತ್ಕೊಂಡು ಓಡಾಡ್ತಿದ್ರು, ನನ್ನ ಕೈಲಿ ಕೊಡ್ತಾನೆ ಇರಲಿಲ್ಲ. ಅವ್ರ ಮನೆಗೆ ಹೋದರೆ ಏನೂ ಟೆನ್ಷನೇ ಇರಲಿಲ್ಲ. ಅಷ್ಟರಲ್ಲಿ ನಮ್ಮ ಆಂಟಿಯವ್ರು ಬಂದರು ಅಂತ ನಮ್ಮ ಆಂಟಿ ಮಗಳನ್ನ ನಾನು ಎತ್ಕೊಳ್ತಾ ಇದ್ದೆ. ನಮ್ಮಮ್ಮ, ನಮ್ಮ ದೊಡ್ಡಮ್ಮ, ನಮ್ಮ ಆಂಟಿರೆಲ್ಲ, ಅಂದರೆ ನಮ್ಮ ತಾತಗೆ 5 ಜನ ಹೆಣ್ಮಕ್ಳು, ಅವರೆಲ್ಲ ಸೇರ್ಕೊಂಡು ನಿಮ್ಮಮ್ಮಗೆ ನೋಡಿದ್ರೆ ನೀನು ಅವ್ರ ಮಗಳು ಅನ್ಸೋದೇ ಇಲ್ಲ, ಹಾಗೆ ಹಿಂಗೆ ಅಂತ ರೇಗಿಸ್ತಾಯಿದ್ರು ನಮ್ಮ ಪಾಪುಗೆ, ನಮ್ಮ ಆಂಟಿ ಮಗಳಿಗೆ. ಯಾಕಂದರೆ ಅವರಮ್ಮ ಸ್ವಲ್ಪ ಬ್ಲ್ಯಾಕ್ ಇದ್ದಾರೆ, ಇವಳು ಒಳ್ಳೆ ಸುಂದರಿ ಇದ್ದಂಗಿದ್ದಾಳೆ. ವೀಡಿಯೋಗಿಂತ ರಿಯಲಾಗಿ ತುಂಬಾ ಚೆನ್ನಾಗಿದ್ದಾಳೆ. ಅದಕ್ಕೆ ನಾನು ಎತ್ಕೊಂಡು, ಪಪ್ಪು ನೀನು ಅಜ್ಜಿ ಆದ್ರೂ ನಿನ್ನ ವೀಡಿಯೋ ನೋಡ್ಬೋದು ಕಣೆ, ನೀನು ಸಣ್ಣದು ಅಂದರೆ ನೀನು ಸಣ್ಣವಳಿದ್ದಾಗ ಹೆಂಗಿದ್ದೆ ಅಂತ ನೋಡ್ಕೋಬೋದು, ಇಲ್ಲಿ ಕ್ಯಾಮ್ರಾಗ ನೋಡು ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಅವಳು ಕ್ಯಾಮ್ರಾಗೆ ಫೋಕಸ್ ಮಾಡ್ತಾಯಿದ್ಲು. ಸುಂದರಿ ಅಷ್ಟು ಆ್ಯಕ್ಟಿವ್ ಇದ್ದಾಳೆ. ಕಾರ್ ಕೀ ಕೊಟ್ಟರೆ ಮಾತ್ರ ನನ್ನ ಹತ್ರ ಇರ್ತಿದ್ಲು. ಅದಕ್ಕೆ ಕಾರ್ ಕೀ ಕೊಟ್ಟು ಸ್ವಲ್ಪ ಪೂಸಿ ಮಾಡಿ ಅವಳಿಗೆ ಸರಿ ಹೊಟ್ಟೆ ಹಸಿವಾಗಿತ್ತು, ಹಾಗಾಗಿ ಅವಳಿಗೆ ಸರಿ ಮಾಡಿ ತಿನ್ನಿಸ್ತಾಯಿದ್ರು ನಮ್ಮ ಆಂಟಿ. ಹಾಂ ಸರಿ ಬಾ ತಿನ್ಸೋಣ ಅಂತ ಏನು ಮಾಡ್ತಾಯಿದ್ರು. ನಾನು ಅದಕ್ಕೆ ನಮ್ಮ ಆಂಟಿ ಹಿಂದೆ ಹಿಂದೆ ಓಡಾಡ್ತಾಯಿದ್ದೆ. ನನ್ನ ಮಗ ಒಂದು ಕಡೆ ಕಿತಾಪತಿ ಮಾಡ್ತಾಯಿದ್ದ, ನಮ್ಮ ಆಂಟಿ ಒಂದು ಕಡೆ ಅವಳಿಗೆ ಸರಿ ಮಾಡಲಿಕ್ಕೆ ರೆಡಿ ಮಾಡ್ತಾಯಿದ್ರು. ಅವರಮ್ಮ ಅವರಪ್ಪ ಊಟ ಮಾಡ್ತಾಯಿದ್ರು. ಹಾಗಾಗಿ ನಮ್ಮ ಆಂಟಿ ಅಂದರೆ ಅವರ ನಮ್ಮ ಪಾಪು ಇದ್ದಾಳಲ್ಲ ಅವ್ರ ದೊಡ್ಡಮ್ಮ ಅವರು ಅಡುಗೆ ಅಂದರೆ ಸರಿ ಮಾಡಿ ತಿನ್ಸೋಕ್ಕೆ ರೆಡಿ ಮಾಡ್ತಾಯಿದ್ರು. ನನ್ನ ಮಗಂದು ಕುಣಿಯೋದಿನ್ನೂ ನಿಲ್ಸೋಕೆ ನಿಲ್ಲಿಸ್ತಿರ್ಲಿಲ್ಲ ಅವನು, ಕುಣಿತಾನೇ ಇದ್ದ. ಕುಣಿ ಮಗನೇ ನೀನು ಅಂತ ನನ್ನ ಪಾಡಿಗೆ ನಾನು ಬಂದೆ. ಆಮೇಲೆ ಅವಳಿಗೂ ಊಟ ಮಾಡಿಸಿ ನಾವು ಫೈನಲಿ ಹೊರಟ್ವಿ. ಇಷ್ಟ ಆಗಿತ್ತು ನನ್ನ ತಂಗಿ ಮನೆಯ ವಿಡಿಯೋ. ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ.